ಆಯ್ತು. ಅರ್ಪಿಸ್ತಾ ಈಗ ತಾನೇ ಶರನ್ನವರಾತ್ರಿ ಮುಗ್ದಿದೆ, ಅಮ್ಮನವರ ರಥೋತ್ಸವ ನಡೆದಿದೆ. ಹಾಗೆ ಹಾಸನಾಂಬ ಹಾಸನಾಂಬೆ ದರ್ಶನ ನೀಡ್ತಾ ಇದ್ದಾರೆ. ಇನ್ನೇನು ನಾಳೆ ದೀಪಾವಳಿ ಹಬ್ಬ ಮೈಸೂರಿನ ನಾಗರಿಕರಿಗೆ ಹರ್ಷ ತರಲು ಬರ್ತಾ ಇದೆ. ಹಾಗೆ ನಮ್ಮ ಮುಂದೆ ರಾಜ್ಯೋತ್ಸವನೂ ಬರ್ತಾ ಇದೆ. ಹೀಗೆ ಹಬ್ಬಗಳ ಸರಮಾಲೆ ನಮ್ಮ ಮೈಸೂರಿನ ಜನತೆಗೆ ಹರ್ಷ ತಂದಿರುವಂತಹ ವಿಷಯ. ಈ ಸಂದರ್ಭದಲ್ಲಿ ಬಹಳ ಕ್ರಿಯಾಶೀಲವಾಗಿ ಪ್ರತಿ ವರ್ಷ ನಮ್ಮ ದುರ್ಗಾ ಫೌಂಡೇಶನ್ ಶ್ರೀಮತಿ ರೇಖಾ ಶ್ರೀನಿವಾಸ್ ಮೇಡಮ್ ರವರು, ಕೆ ಪಿ ಟ್ರಸ್ಟ್ನ ವಿಕ್ರಮೇಗರ್ ಮತ್ತು ಅವರ ಬಳಗದವರು ಎಲ್ಲ ಪ್ರತಿ ವರ್ಷ ಈ ನವರಾತ್ರಿ ಹಾಗೂ ನವರಾತ್ರಿ ಸಂದರ್ಭದಲ್ಲೂ ಸೀರೆ ಇದೆಲ್ಲ ಬಾಗಿನ ಕೊಡುವಂಥದ್ದು ನೋಡಿದೀವಿ ನಾವು. ಹಾಗೆ ದೀಪಾವಳಿ ಸಂದರ್ಭದಲ್ಲಿ ಏನು ದೀಪಜ್ಯೋತಿ ಬೆಳಗೋಕ್ಕೋಸ್ಕರ ಹಣತೆ, ಬಳೆ ಮತ್ತೆ ಮಂಗಳದ್ರವ್ಯಗಳು ಇಂಥದ್ದೆಲ್ಲ ಕೊಡ್ತಿದ್ದಾರೆ. ತುಂಬಾ ವರ್ಷದಿಂದ ಕೊಡ್ತಾ ಇದ್ದಾರೆ. ಅವ್ರಿಗೆ ಅದರಿಂದಾಗಿ ಏನೋ ಒಂದು ಸಂತೋಷ, ಮಂಗಳ ಕಾರ್ಯ ನಡೀತಾ ಇರಲಿ ಅಂತ ಹೇಳಿ ಇವತ್ತು ನಾವು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅರಮನೆ ಎದುರಿಗೆ, ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರಿಗೆ ನಮ್ಮ ಇಲ್ಲಿ ಅಧಿಕಾರಿಣಿ ಆಗಿರುವಂತಹ ಶ್ರೀಮತಿ ಕಾವ್ಯ ಮೇಡಮ್ ರವರ ಸಮ್ಮುಖದಲ್ಲಿ ಅರಮನೆ ಆ, ಈ ಮುಜರಾಯಿ ಆ, ಆಡಳಿತ ಮಂಡಳಿಯ ನೌಕರರಿಗೆ ಹಾಗೂ ಎಲ್ರಿಗೂ ಇವತ್ತು ಅರ್ಚಕರು ಆ, ಎಲ್ರಿಗೂ ಇವತ್ತು ಈ ಮಂಗಳ ದ್ರವ್ಯಗಳನ್ನ ಕೊಡ್ಬೇಕು ಅಂತ ಹೇಳಿ ಅವರು ಸಂಕಲ್ಪ ಮಾಡಿದ್ದಾರೆ. ದೀಪಾವಳಿ ಅನ್ನುವಂಥದ್ದು ನಿಜವಾಗ್ಲೂ ಅಜ್ಞಾನವನ್ನ ನ- ನೀಗುವಂಥದ್ದು, ದೂರ ಮಾಡುವಂಥದ್ದು. ಹೇಗೆ ನಾವು ಯಜ್ಞೇಶ್ವರನ್ನ ಯಜ್ಞಗುಂಡುಗಳಲ್ಲಿ ಮಾಡ್ತೀವಿ, ಆದ್ರೆ ಅಲ್ಲಿ ಹತ್ರ ಹೋಗಕ್ಕಾಗಲ್ಲ, ಕೆಲವೇ ಜನ ಮಂದಿ ಮಾತ್ರ ಅಲ್ಲಿ ಹೋಗಕ್ಕೆ ಸಾಧ್ಯ. ಅದೇ ದೀಪ ಆ, ಯಾವ ರೀತಿ ಅಂತ ಹೇಳಿದ್ರೆ ಸೂರ್ಯ ತುಂಬಾ ಶಾಖ, ಆದ್ರೆ ಚಂದ್ರ ತಣ್ಣಗೆ ಇರುವಂತದ್ದು. ಅದೇ ಸೂರ್ಯನ ಬೆಳಕಿದ್ರು ಸಹಿತ ತಣ್ಣಗಿರುತ್ತೆ. ಹಾಗೆ ಈ ಒಂದ್ ಕಡೆ ಅಗ್ನಿ, ಇನ್ನೊಂದ್ ಕಡೆ ದೀಪ. ದೀಪ ಶಾಂತವಾಗಿ ತಣ್ಣಗೆ ಇರುವಂತದ್ದು, ಅದು ಎಲ್ಲರೂ ಅದ್ರ ಹತ್ರ ಹೋಗ್ಬೋದು. ಅದು ಜ್ಞಾನದ ಸಂಕೇತ. ಆ, ಬಹುಶಃ ಪ್ರಾದೇಶಿಕವಾಗಿ ನಾನು ಇದ್ರ ಬಗ್ಗೆ ಅಧ್ಯಯನ ಮಾಡಿರೋ ಪ್ರಕಾರ ನಾವೆಲ್ಲ ಇಲ್ಲಿ ಕಳಶ ಇಡ್ತೀವಿ, ಎಲ್ಲ ನೀರು ತುಂಬಿ. ಅದೇ ನಾವು ಕೇರಳ ತಮಿಳುನಾಡು ಕಡೆ ಹೋದ್ರೆ ಎಲ್ಲರೂ ಈ ಒಂದು ದೀಪದ ಮುಖೇನ ಕಳಶಾರಾಧನೆ ಮಾಡ್ತಾರೆ ಆ ಕಡೆ ಕೇರಳ ಆ ಕಡೆ ಎಲ್ಲ. ಹಾಗೆ ದೀಪದ ಮಹತ್ವ ತುಂಬಾ ಇರುವಂತದ್ದು. ಜೊತೆಗೆ ಅದಕ್ಕೆ ಪುರಾಣಗಳಿದೆ, ರಾಮಾಯಣ ಬರುತ್ತೆ. ಆ, ಕೆಲವು ಪ್ರದೇಶಗಳಲ್ಲಿ ಆ, ಆ ರಾವಣ ಸಂಹಾರ ಮಾಡಿ ರಾಮನ ವಿಜಯ ಮಾಡುವಂಥದ್ದು ಇದೆ. ಇಲ್ಲಿ ನಮ್ಮಲ್ಲಿ ಮೂರು ತರ. ಹೇಗೆ ನರಕ ಚತುರ್ದಶಿ, ಅವತ್ತು ನರಕಾಸುರ ವರದೆ ವಧೆ ಮಾಡಿದಂಥದ್ದು ಚತುರ್ದಶಿ ದಿವಸ. ಮಾರನೇ ದಿವಸ ಲಕ್ಷ್ಮೀ ಪೂಜೆ ಅಮಾವಾಸ್ಯೆಗೆ, ಅದ್ರ ಮಾರನೇ ದಿವಸ ಪಾಡ್ಯ ಬಲಿ ಚಕ್ರವರ್ತಿ. ಇಂತಹ ಪುರಾಣಗಳ ಕಥೆನೇ ಸರ್ವಮಾಲೆನೆ ಈ ಹಬ್ಬದಲ್ಲಿ ಸಾಂಕೇತಿಕವಾಗಿ ಬರುವಂಥದ್ದು ನಾವು ನೋಡಿದ್ದೀವಿ. ಇನ್ನು ಕೆಲ ಕಡೆ ಕೃಷ್ಣ, ರಾಮಾಯಣ, ಮಹಾಭಾರತ ಎಲ್ಲ ಕಥೆಗಳು ಬರ್ತವೆ. ಮತ್ತು ಎಲ್ಲರೂ ಇಡೀ ಪ್ರಪಂಚನಾದ್ಯಂತ ಇದನ್ನ ಆಚರಿಸುವಂಥದ್ದು ದೀಪಾವಳಿ ಅಂತ ಹೇಳಿದ್ರೆ. ಅದರಲ್ಲಿ ಪಟಾಕಿ ಹಚ್ಚಿ ಬೆಳಕನ್ನ ಪಸರಿಸಿ ಎಲ್ರಿಗೂ ಜ್ಞಾನ ಉಂಟಾಗ್ಲಿ ಅನ್ನೋ ದೃಷ್ಟಿ. ಹಾಗೆ ಅದಕ್ಕೆ ವೈಜ್ಞಾನಿಕ ದೃಷ್ಟಿಕೋನಗಳು ಇದೆ. ಆ ಧೂಮದಿಂದಾಗಿ ಈ ಹುಳು ಬಾಧೆಗಳೆಲ್ಲ ಹೋಗುವಂಥದ್ದು, ಪ್ರಾಣಿಗಳೆಲ್ಲ ಹುಳು ಹುಳು ಬಾಧೆ ಹೋಗುವಂಥದ್ದು ಅನ್ನೋ ಒಂದು ಇದು ಕಲ್ಪನೆನೂ ಇರುವಂಥದ್ದು. ಹಾಗೆ ಈ ದೀಪಾವಳಿ ಅಂತ ಹೇಳಿದ್ರೆ ಏನೋ ಒಂದು ವಿಶಿಷ್ಟವಾದ ಒಂದು ಹಬ್ಬ, ಎಲ್ಲರೂ ಮಾಡುವಂತಹ ಹಬ್ಬ. ಇದಕ್ಕೇನು ಯಾವುದೇ ಒಂದು ಜಾತಿ, ಮತ, ಧರ್ಮದ ಕಟ್ಪಾಡುಗಳಿಲ್ಲ. ಅಂತಹ ಒಂದು ಒಳ್ಳೆಯ ಈ ದಿವಸದ ಮುನ್ನಾ ದಿವಸ ನಮ್ಮ ರೇಖಾ ಶ್ರೀನಿವಾಸ್ ಮೇಡಮ್ ರವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಮನೆ ಮನೆ ದೀಪ ಹಚ್ಚಲಿ ಅಂತ ಹೇಳಿ ಮಂಗಳ ದ್ರವ್ಯಗಳನ್ನ ಕೊಡ್ ಮಾಡಿದ್ದಾರೆ. ಇಡೀ ನಮ್ಮ ಅರಮನೆಯ ಎಲ್ಲ ಸಕಲ ದೇವಾನು ದೇವತೆಗಳು, ಅರಮನೆಯಲ್ಲಿ ಬಹುಶಃ ಎಲ್ಲಾ ದೇವರುಗಳು ಇರುವಂತದ್ದು. ಕೈ ಮುಗಿತೀವಿ ನಾವು ಅರಮನೆಗೆ. ಆ ಎಲ್ಲರೂ ಸಮಸ್ತ ದೇವರುಗಳು ನಮ್ಮ ನಾಗರಿಕರಿಗೆ ಸುಖ, ಶಾಂತಿ, ಸಮೃದ್ಧಿ ಕೊಡ್ಲಿ, ಆಶೀರ್ವದಿಸ್ಲಿ, ಅನುಗ್ರಹಿಸ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳು. ನಮಸ್ಕಾರ.
ಸರ್, ಇವತ್ತೊಂದಿನ ಎಷ್ಟು ಜನಕ್ಕೆ ದೀಪ ಹಂಚಬೇಕು ಅನ್ನೋ ಕಾರ್ಯಕ್ರಮ?
ಅರವತ್ತು ಜನ ಸಿಬ್ಬಂದಿಗೆ ನಮ್ಮ ಇಲ್ಲಿ, ಮಿಕ್ಕದವರು ಪಬ್ಲಿಕ್ ಸೇರಿ ನೂರ ಎಂಟು ಜನಕ್ಕೆ ಇವತ್ತು ಇದನ್ನು ವಿತರಿಸ್ತಾ ಇದ್ದಾರೆ.
ಸರ್, ಪ್ರತಿ ವರ್ಷನೂ ದೀಪ ಕೊಡ್ತಾ ಇರ್ತೀರ
ಹೌದು ಹೌದು, ಪ್ರತಿ ವರ್ಷನೂ ನಮ್ಮ ರೇಖಾ ಮೇಡಮ್ ರವರು ನವರಾತ್ರಿಯಲ್ಲಿ ಬೆಟ್ಟದಲ್ಲಿ ಆ ಇದು ಕೊಡುವಂಥದ್ದು, ಸುಮಂಗಳರಿಗೆ ಸೀರೆ ಮುಂತಾದ ಕೊಡುವಂಥದ್ದು. ಈ ದೀಪಾವಳಿ ದಿವಸ ದೀಪ ಮತ್ತೆ ಮಂಗಳ ದ್ರವ್ಯಗಳನ್ನ ಕೊಡುವಂಥದ್ದು ಕೆಲಸ ಮಾಡ್ತಾರೆ.
ಮೇಡಮ್? ಇವತ್ತೊಂದಿನ ಈ ಕಾರ್ಯಕ್ರಮದ ಬಗ್ಗೆ ನೀವೇನು ಹೇಳ್ತೀರಾ?
ಬನ್ನಿ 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 ಇವರು.
ಆ ನಾವು ಅದನ್ನೇನು ಹೇಳ್ತೀವಿ ಅಂತಂದ್ರೆ, ಎಲ್ಲರ ಮನೇಲೂ ಪಟಾಕಿ ಅಂತ ಅನ್ನುವಂಥದ್ದು, ದೀಪಾವಳಿ ಹಬ್ಬ ಅಂತಂದ್ರೆ ಪಟಾಕಿ ಪಟಾಕಿ ಸಂಭ್ರಮ ಎಲ್ಲರ ಮನೆಯಲ್ಲೂ ಹೆಚ್ಚಾಗಿರುತ್ತೆ. ಅದೇ ರೀತಿಯಾಗಿ ನಾವೇನಾಗ್ತೀವಿ ಅಂತಂದ್ರೆ, ದೀಪಾವಳಿ ಹಬ್ಬ ಆದ ನಂತರವಾಗಿ ನಿಮ್ಗೂ ಗೊತ್ತಿದೆ ಎಷ್ಟು ತೊಂದರೆಗಳಾಗತ್ತೆ. ಮಕ್ಕಳಿಗೆ ಕಣ್ಣು ಕಣ್ಣಿಗೆ ಪಟಾಕಿ ಸಿಡಿಯುವಂಥದ್ದಾಗಿರ್ಬಹುದು, ಮತ್ತಿನ್ನೇನೋ ಅಂತ ಆಗಿರ್ಬೋದು. ಎಲ್ಲಾ ಮಕ್ಕಳಿಗೂ ಮಕ್ಕಳಿಗೂ ಅಷ್ಟೇ ಸಹ ನನ್ನ ಪೋಷಕರಿಗೆ ಮೊದಲನೇದಾಗಿ ದೀಪಾವಳಿ ಹಬ್ಬ ಶುಭಾಶಯಗಳನ್ನ ತಿಳಿಸ್ತಾ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲರೂ ಸಹ ತಮ್ಮ ಮಕ್ಕಳ ಬಗ್ಗೆ ಆದಷ್ಟು ಜಾಗ್ರತೆಯನ್ನು ವಹಿಸಿ, ಆದಷ್ಟು ಅವರಿಗೆ ಪಟಾಕಿಯನ್ನು ಹಚ್ಚೋದ್ರಿಂದ ಸಿಡಿಲು ಬತ್ತಿ ಅಂತಹದ್ದನ್ನ ಹಚ್ಚಿ ಆದಷ್ಟು ದೀಪವನ್ನು ಬೆಳಗ್ಸೋಕೆ ಪ್ರಯತ್ನ ಮಾಡಿ. ಆ, ಅಂದ್ರೆ ಹಸಿರು ಪಟಾಕಿಗಳನ್ನ ಹೆಚ್ಚಾಗಿ ಬಳಸಿ ಅಂತ ಅಂದ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹಸಿರು ಪಟಾಕಿಗಳಿಂದ ಯಾವುದೇ ರೀತಿಯ ಮಾಲಿನ್ಯಗಳು ಆಗಲ್ಲ, ಹಾಗೂ ಮತ್ತೆ ಏನು ನಮ್ಮ ಪ್ರಾಣಿ ಪಕ್ಷಿಗಳಿಗೆ ಹಾನಿಗಳಾಗಲ್ಲ. ಯಾಕಂದ್ರೆ ಹಗಲೊತ್ತಲ್ಲಿ ಪಟಾಕಿ ಹೊಡೆಯೋದ್ರಿಂದ ನಮ್ಮ ಏನು ಪಕ್ಷಿಗಳಿಗೆಲ್ಲ ತುಂಬಾ ತೊಂದರೆ ಆಗುತ್ತೆ. ಸೊ ಆದಷ್ಟು ನೀವು ದೀಪಗಳನ್ನ ಬೆಳೆಸಿ ಬೆಳಗಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪಟಾಕಿಗಳನ್ನ ಅಂದ್ರೆ ಹಸಿರು ಹಸಿರು ಪಟಾಕಿಗಳನ್ನ ಹೆಚ್ಚಾಗಿ ಬಳಸಿ, ಹ್ಮ್, ಪಟಾಕಿ ಬಳಕೆಯನ್ನು ಕಮ್ಮಿ ಮಾಡಿ, ಅದಕ್ಕಿಂತ ಹೆಚ್ಚಾಗಿ ಮನೆ ತುಂಬಾ ದೀಪಗಳನ್ನ ಹಚ್ಚಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.